ಮಹಾರಾಷ್ಟ್ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಸೋಲಿಗೆ ಎನ್ಸಿಪಿಯ ಅಜಿತ್ ಪವಾರ್ ಕಾರಣವಲ್ಲ, ಬಿಜೆಪಿಯ ಚಾರ್ ಸೌ ಪಾರ್ ಚುನಾವಣೆ ಸೋಲಿಗೆ ಕಾರಣ ಎಂದು ಬಿಜೆಪಿಯ ಮಿತ್ರ ಪಕ್ಷ ಎನ್ಸಿಪಿ ಸಚಿವ ಛಗನ್ ಭುಜ್ಬಲ್ ಹೇಳಿದ್ದಾರೆ. ಮಹಾರಾಷ್ಟ್ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಹಿನ್ನಡೆಗೆ ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿಯೊಂದಿಗಿನ ಮೈತ್ರಿಯೇ ಕಾರಣ ಎಂದು ಆರ್ಎಸ್ಎಸ್ ಮುಖ್ಯವಾಹಿನಿಯಲ್ಲಿ ಲೇಖನ ಪ್ರಕಟವಾಗಿದ್ದು, ಛಗನ್ ಭುಜ್ಬಲ್ ಉಪಮುಖ್ಯಮಂತ್ರಿಯನ್ನ ಬಲಿಪಶು ಮಾಡಬಾರದು ಎಂದಿದ್ದಾರೆ. ಉತ್ತರ ಪ್ರದೇಶದಲ್ಲಿಯೂ ಬಿಜೆಪಿ ಹೀನಾಯವಾಗಿ ಸೋತಿದೆ. ಅಜಿತ್ ಪವಾರ್ ಉತ್ತರ ಪ್ರದೇಶದಲ್ಲಿ ಇಲ್ಲ, ಹಾಗಿರುವಾಗ ಅಲ್ಲಿ ಬಿಜೆಪಿ ಹೇಗೆ ಸೋತಿದೆ ಎಂದು ಛಗನ್ ಭುಜ್ಬಲ್ ಪ್ರಶ್ನಿಸಿದ್ದಾರೆ. ಮಹಾಯುತಿಯ ಸೋಲಿಗೆ ಬಿಜೆಪಿಯ ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಘೋಷಣೆ ಕಾರಣ. ಈ ಘೋಷಣೆಯಿಂದಾಗಿ ದಲಿತ ಮತ್ತು ಮುಸ್ಲಿಂ ಮತದಾರರು ಮಹಾಯುತಿಯಿಂದ ದೂರವಾಗಿದ್ದಾರೆ ಎಂದಿದ್ದಾರೆ. ಇನ್ನು ಸಂವಿಧಾನವನ್ನ ಬದಲಿಸುವುದು, ಮೀಸಲಾತಿಯನ್ನ ಅತ್ಯಂತ ಅಂತ್ಯ ಮಾಡುವಂತಹ ಹೇಳಿಕೆಗಳನ್ನ ವಿಪಕ್ಷಗಳು ಎತ್ತಿ ಹಿಡಿದು ತನ್ನ ಚುನಾವಣಾ ಪ್ರಚಾರ ಮಾಡಿದೆ. ಇನ್ನು ಚುನಾವಣಾ ಭವಿಷ್ಯಕ್ಕೆ ಹಾನಿ ಮಾಡಿದೆ. ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಕೂಡ ಇದನ್ನೇ ಹೇಳುತ್ತಿದ್ರು ಎಂದು ತಿಳಿಸಿದ್ದಾರೆ. ಆರ್ಎಸ್ಎಸ್ ಕಾರ್ಯಕರ್ತ ರತನ್ ಶಾರದ್ ಲೇಖನ ಪ್ರತಿಕ್ರಿಯೆ ನೀಡಿರುವ ಎನ್ಸಿಪಿ ಸಚಿವ ಹಸನ್ ಮುಷ್ರೀಫ್, ಚುನಾವಣಾ ಸೋಲಿಗೆ ಆರ್ಎಸ್ಎಸ್, ಬಿಜೆಪಿ, ಅಜಿತ್ ಮೇಲೆ ಆರೋಪ ಹೊರಿಸಬಾರದು. ಪರಸ್ಪರ ಆರೋಪ ಮಾಡುವುದರಿಂದ ಸಮಸ್ಯೆ ಬಗೆಹರಿಯುವುದಿಲ್ಲ. ನಾವು ಮೈತ್ರಿಕೂಟದಲ್ಲಿರುವಾಗ ಇದು ಸರಿಯಲ್ಲ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಿನ್ನಡೆಯನ್ನ ಕಾಣಲು ಎನ್ಸಿಪಿ ಜತೆಗಿನ ಮೈತ್ರಿಯು ಕಾರಣ ಎಂದು ಆರ್ಎಸ್ಎಸ್ ಮುಖ್ಯವಾಹಿನಿ ಆರ್ಗನೈಸರ್ ಲೇಖನವೊಂದರಲ್ಲಿ ಬರೆಯಲಾಗಿದೆ. ಆರ್ಎಸ್ಎಸ್ ಕಾರ್ಯಕರ್ತ ರತನ್ ಶಾರದ್ ಎನ್ಸಿಪಿ ನಾಯಕ ಅಜಿತ್ ಪವಾರ್ ಅವರೊಂದಿಗೆ ಮೈತ್ರಿ ಮಾಡಿಕೊಂಡು ಬಿಜೆಪಿಯ ಬ್ರ್ಯಾಂಡ್ ಮೌಲ್ಯ ಕಡಿಮೆ ಆಗಿದೆ. ಇತರೆ ಪಕ್ಷಗಳಿಗಿಂತಲೇ ಬಿಜೆಪಿಯು ಸಾಮಾನ್ಯವಾಗಿ ಕಾಣತೊಡಗಿದೆ. ಲೋಕಸಭೆ ಚುನಾವಣೆಯ ಫಲಿತಾಂಶ ಬಿಜೆಪಿ ಕಾರ್ಯಕರ್ತರ ಅತಿಯಾದ ವಿಶ್ವಾಸದ ರಿಯಾಲಿಟಿ ಚೆಕ್ ಆಗಿದೆ ಎಂದು ಬರೆದುಕೊಂಡಿದ್ದಾರೆ.